ಬನ್ನಿ, ಇಲ್ಲಿ ಹಾಲು ಮತ್ತು ಸೊಪ್ಪನ್ನು ಯೂಸ್ ಮಾಡಿ ಮಾಡೋವಂಥ ಒಂದು ರೆಸಿಪಿ. ಅದಕ್ಕೆ ನಾನಿಲ್ಲಿ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ, ಕಟ್ ಮಾಡಿದ್ದೀನಿ ಚಿಕ್ಕ ಚಿಕ್ಕದಾಗೆ. ಹಾಗೆ ಒಂದು ಟೊಮೊಟೊ, ಒಂದು ಆಲೂಗೆಡ್ಡೆ, ಒಂದು ಈರುಳ್ಳಿ, ಒಣಮೆಣಸಿನ್ಕಾಯಿ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ಕ ಒಗ್ಗರಣೆಗೆ ಸಾಸಿವೆ ಹಾಗೂ ಜೀರಿಗೆ ಬೇಕಾಗುತ್ತೆ. ಇಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟು ಒಂದು ಕಪ್ಪು ಹಾಲು ತೊಗೊಬೇಕು ನೀವು. ಸೊ ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಜೀರಿಗೆ, ಸಾಸಿವೆ ಹಾಗೂ ಇದೆಲ್ಲ ಚಟ್ಪಟ ಆದಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕಿದ್ದೀನಿ. ಸೊ ಅದು ಸ್ವಲ್ಪ ಇದಾದ ತಕ್ಷಣ ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಕಿ ಅದನ್ನೆಲ್ಲ ಎಣ್ಣೆಯಲ್ಲಿ ಸ್ವಲ್ಪ ರೋಸ್ಟ್ ಆದ ತಕ್ಷಣ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕ್ಕೊಳ್ಳಿ. ಇದು ಈ ಸೊಪ್ಪೇನು ಗೊತ್ತಾ, ಹೊಲದಲ್ಲಿ ಸಿಗುವಂಥ ಸೊಪ್ಪಾದರೆ ತುಂಬ ಚೆನ್ನಾಗಿರುತ್ತೆ. ಈಗ ಮಳೆಗಾಲದಲ್ಲಿ ಹೊಲದಲ್ಲಿ ಹೊಸ್ದಾಗಿ ಹೊಸ ಚಿಗುರು ಬಂದಿರುತ್ತೆ, ಆ ಸೊಪ್ಪಾದರೆ ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಆಲೂಗೆಡ್ಡೆ ಹಾಕೋತಾ ಇದ್ದೀನಿ. ಇದು ದಪ್ಪ ಇದೆ, ನೀವು ಚಿಕ್ಕದೊಂದು ಆಲೂಗೆಡ್ಡೆ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಸೊ ನಾನು ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ದಪ್ಪ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಒಂದು ಟೊಮೊಟೊ ಹಾಕೋತಾ ಇದ್ದೀನಿ. ಈ ಸೊಪ್ಪನ್ನ ನಾವು ಸಕ್ವಂತ ಸೊಪ್ಪು ಇಲ್ಲಾಂದರೆ ಗಂಧದ ಸೊಪ್ಪಿಂದ ಮಾಡ್ತೀವಿ. ನಮ್ಮ ಕಡೆ ಆ ಥರ ಕರೀತಾರೆ, ಗೊತ್ತಿಲ್ಲ ಬೇರೆ ಕಡೆ ಏನಂತಾರೆ ಅಂತ. ಆ ಸೊಪ್ಪಿಂದ ಮಾಡಿದ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟ್ ಇರುತ್ತೆ, ಚಟ್ನಿ ಥರ ಇರುತ್ತೆ. ಸ್ವಲ್ಪ ಅರಶಿನ ಹಾಕಿ ಮಿಕ್ಸ್ ಮಾಡಿ ತೊಳೆದಿರೋಂಥ ಸೊಪ್ಪನ್ನು ಹಾಕ್ಕೋಬೇಕು. ಇದು ಚಿಲ್ಕರೆ ಸೊಪ್ಪಿಂದನೂ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕಡೆ ಇದನ್ನು ಕುಕ್ಸೊಪ್ಪು ಅಂತಲೂ ಕರಿತೀವಿ ನಾವು, ಕುಕ್ಸೊಪ್ಪು ಅಂತ ಮಾಡ್ತೀವಿ. ಇದು ಚಪಾತಿ ಮತ್ತು ಅನ್ನದ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ನೋಡ್ಕೊಬೇಕು ಬೆಂದಿದೆಯಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ. ಧನಿಯಾ ಪೌಡ್ರು ಕಡಿಮೆ ಹಾಕ್ಕೊಂಡ್ರೂ ನಡೆಯುತ್ತೆ, ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕಷ್ಟೇ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಹಾಗೆ ಹಾಲು ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಮತ್ತು ಅದೇ ಕಪ್ಪನ್ನು ತೊಳೆದು ನೀರು ಹಾಕೋತಾ ಇದ್ದೀನಿ ಒಂದು ಕಪ್ಪು. ಹಾಲು ಹಾಲು ಆಲೂಗೆಡ್ಡೆ ಆಲ್ರೆಡಿ ಬೆಂದೋಗಿದೆ ಎಣ್ಣೆಯಲ್ಲಿ. ಸೊ ಈಗ ಹಾಲು ಹಾಲು ಜೊತೆ ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪ್ಲೇಟನ್ನು ಮುಚ್ಚಿ ಮೀಡಿಯಮ್ ಉರಿಯಲ್ಲಿ ಅದನ್ನು ಬೇಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಆಲೂಗೆಡ್ಡೆ ಎಲ್ಲ ಬೆಂದಿದೆ. ನೋಡ್ತಾ ಇದ್ದೀನಿ, ಆಲೂಗೆಡ್ಡೆ ಚೆನ್ನಾಗೆಲ್ಲ ಸಾಫ್ಟಾಗಿದೆ. ಸೊ ಈಗ ಏನು ಮಾಡಬೇಕು ಅಂತ ಅಂದರೆ, ಮಸಿಯೋದಿರುತ್ತಲ್ಲ ಅದನ್ನು ತೊಗೊಂಡ್ಬಿಟ್ಟು ಅಲ್ಲೇ ಸ್ಟವ್ ಮೇಲೇ ಸ್ವಲ್ಪ ಅದನ್ನು ಸಾಫ್ಟ್ ಮಾಡ್ತಾ ಬರಬೇಕು. ಹಾಗೆಯೇ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಆಯಿತು ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಸೊ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಇದನ್ನು ಆಲ್ಮೋಸ್ಟ್ ಇನ್ನೊಂದು ಎರಡು ನಿಮಿಷ ಅದನ್ನು ಚಿಕ್ಕ ಉರಿಯಲ್ಲಿ ಬೇಯಿಸ್ಕೊಂಬಿಟ್ರೆ ಸಾಕು, ಆಗೋಗ್ಬಿಡುತ್ತೆ. ಸೊ ಆಗೋಗಿದೆ ಇದು ಆಲ್ಮೋಸ್ಟು. ನಾನು ಸರ್ವ್ ಮಾಡ್ಕೊಂಬಿಟ್ಟಿದ್ದೀನಿ ಆಲ್ರೆಡಿ. ನೀವು ಒಂದು ಸರಿ ಇದನ್ನು ಪ್ರಯತ್ನ ಪಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank.